ಉಡುಪಿ, ಶಿವಮೊಗ್ಗ, ಚಿತ್ರದುರ್ಗ ಮತ್ತು ದಾವಣಗೆರೆ ಕಂದಾಯ ಜಿಲ್ಲೆಗಳನ್ನು ಒಳಗೊಂಡ ಲಯನ್ಸ್ ಕ್ಲಬ್ 317ಸಿ ಪ್ರಾಂತ್ಯ 2ರ ಪ್ರಾಂತೀಯ ಸಮ್ಮೇಳನ ಜಯವರೇಣ್ಯ ಜನವರಿ 4ರಂದು ಉಡುಪಿ ಅಂಬಾಗಿಲಿನ ಅಮೃತ್ ಗಾರ್ಡನ್ನಲ್ಲಿ ನಡೆಯಲಿದೆ ಎಂದು ಪ್ರಾಂತ್ಯಾಧ್ಯಕ್ಷ ವರುಣ್ ಕೆ ಶೆಟ್ಟಿ ಹೇಳಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಜಿಲ್ಲೆಯಿಂದ 500ಕ್ಕೂ ಅಧಿಕ ಪ್ರತಿನಿಧಿಗಳು ಮತ್ತು ಆಹ್ವಾನಿತ ಗಣ್ಯರು ಭಾಗವಹಿಸುವ ನಿರೀಕ್ಷೆಯಿದೆ. ಆಕರ್ಷಕ ಬ್ಯಾನರ್ ಪ್ರದರ್ಶನ ಜರುಗಲಿದೆ. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಹಾಗೂ ಜೀವರಕ್ಷಕ ಈಶ್ವರ್ ಮಲ್ಪೆ, ಧಾರ್ಮಿಕ ಕ್ಷೇತ್ರದ ಮುಖಂಡರಾದ ನಡಿಕೆರೆ ರತ್ನಾಕರ ಶೆಟ್ಟಿ ಹಾಗೂ ಕಳತೂರು ಅರುಣಾಕರ ಶೆಟ್ಟಿ ಮತ್ತು ಕ್ರೀಡಾ ಸಾಧಕ ಏಕನಾಥ್ ಭಟ್ ಅವರನ್ನ ಸನ್ಮಾನಿಸಲಾಗುವುದು. ಅರ್ಹ ಫಲಾನುಭವಿಗಳಿಗೆ ಶಿಕ್ಷಣ ಮತ್ತು ವೈದ್ಯಕೀಯ ವೆಚ್ಚಕ್ಕೆ ಸಹಾಯ ಮೊದಲಾದ ಸೇವಾ ಚಟುವಟಿಕೆಗಳು ಮುಲ್ಕಿ ರವೀಂದ್ರ ಪ್ರಭು ಬಳಗದವರಿಂದ ಸುಮಧುರ ಸಂಗೀತ ರಸಮಂಜರಿಗಳಿಂದ ಕಾರ್ಯಕ್ರಮ ನಡೆಯಲಿದೆ ಎಂದರು. ಪ್ರಾಂತ್ಯದ ಪ್ರಥಮ ಮಹಿಳೆ ಶ್ವೇತಾ ವಿ ಶೆಟ್ಟಿ ಸಮ್ಮೇಳನವನ್ನು ಉದ್ಘಾಟಿಸಲಿದ್ದಾರೆ. ಪ್ರಾಂತ್ಯಾಧ್ಯಕ್ಷ ವರುಣ್ ಕೆ ಶೆಟ್ಟಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಯಕ್ಷಗಾನ ಪ್ರಸಂಗಕರ್ತ ಪ್ರೊಫೆಸರ್ ಪವನ್ ಕಿರಣಕೆರೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ದಿಕ್ಸೂಚಿ ಭಾಷಣ ಮಾಡಲಿದ್ದಾರೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಪ್ರಾಂತ್ಯ 2ರ ಸಮ್ಮೇಳನ ಸಮಿತಿಯ ಅಧ್ಯಕ್ಷ ಸುರೇಶ್ ಶೆಟ್ಟಿ, ಲಯನ್ಸ್ ಕ್ಲಬ್ ಕಾಪು ಅಧ್ಯಕ್ಷ ಉದಯ್ ಆರ್ ಶೆಟ್ಟಿ, ಈಶ್ವರ್ ಶೆಟ್ಟಿ ಚಿಟ್ಪಾಡಿ ಉಪಸ್ಥಿತರಿದ್ದರು.
ಹೆಸರು ಒಂದು ನನ್ನ ತಾಯಿ ಹೆಸರು ಇದರಲ್ಲಿ ನಾನು ಹಾಕೊಂಡಿದ್ದೆ. ಮತ್ತೊಂದು ಅದಕ್ಕೆ ಸಂಕ್ಷಿಪ್ತವಾಗಿ ಹೇಳಬೇಕಾದ್ರೆ ಒಂದು ವಿಜಯದ ಸಂಕೇತ, ಉತ್ತಮ ವರೇಣ್ಯ ಅಂದರೆ ಉತ್ತಮ, ಉತ್ತಮವಾದ ಒಂದು ವಿಜಯ ನಮ್ಮ ಪ್ರಾಂತ್ಯಕ್ಕೆ ಸಿಗಬೇಕು ಅಂತ ಹೇಳಿ. ಅದು ಯಾವುದರಲ್ಲಿ ಅಂತ ಹೇಳಿದ್ರೆ ಮಾಡುವಂತ ನಾವು ಸೇವಾ ಕಾರ್ಯಗಳಲ್ಲಿ. ನಾವು ಲಯನ್ಸ್ ಇಂಟರ್ನ್ಯಾಷನಲ್ 1917ರಲ್ಲಿ ಮೆಲ್ವಿನ್ ಜೋನ್ಸ್ ಅವರು ಸ್ಥಾಪಿಸಿದ ಒಂದು ಸಂಸ್ಥೆ ಇವತ್ತು ಜಗತ್ತಿನ ನಂಬರ್ 1 ಸೇವಾ ಸಂಸ್ಥೆ ಆಗಿ ಮೂಡಿಬಂದಿದೆ. ಯಾಕಂದ್ರೆ ನಮ್ಮಲ್ಲಿ ಸುಮಾರು 15 ಲಕ್ಷ ಮಿಕ್ಕಿ ನಮ್ಮ ಮೆಂಬರ್ಸ್ ಇದ್ದಾರೆ. ಇನ್ನಷ್ಟು ನಾವು ಮೆಂಬರ್ಸ್ನ ನಾವು ಸೇರಿಸ್ಕೊಳ್ತಾ ಇದ್ದೇವೆ. ಹಾಗೆ ಅತ್ಯುತ್ತಮ ಸೇವಾ ಚಟುವಟಿಕೆ ಕೂಡ ನಾವು ಇದರಲ್ಲಿ ಮಾಡ್ತಾ ಇದ್ದೇವೆ. ಹಾಗೆ ನಾವು ಈ ಪ್ರಾಂತ್ಯ ಸಮ್ಮೇಳನವು ಒಂದು ನಮ್ಮ ಈ ಪ್ರಾಂತ್ಯದ ನಮ್ಮ ಪ್ರಾಂತ್ಯದಲ್ಲಿ 9 ಕ್ಲಬ್ಗಳು ಬರ್ತವೆ, ಸಾರಿ 12 ಕ್ಲಬ್ಗಳು ಬರ್ತವೆ. ಟೋಟಲ್ 9 ಪ್ರಾಂತ್ಯ ಇದೆ. ಪ್ರಾಂತ್ಯದಲ್ಲಿ ನಮ್ಮ ಪ್ರಾಂತ್ಯದಲ್ಲಿ 12 ಕ್ಲಬ್ಗಳು ಬರ್ತವೆ. ಹಾಗೆ ಈ 12 ಕ್ಲಬ್ಗಳ ಒಂದು ಯುನಿಟಿಯನ್ನು ನಾವು ತೋರಿಸಲಿಕ್ಕೆ ನಾವು ಈ ಸಮ್ಮೇಳನವನ್ನು ನಡೆಸಿಕೊಳ್ತಾ ಇದ್ದೇವೆ. ಹಾಗೆ ಈ ಸಮ್ಮೇಳನದಲ್ಲಿ ನಾವು ಸೇವಾ ಕಾರ್ಯಕ್ಕೆ ಒಂದು ಮುಖ್ಯವಾದ ಒಂದು ಆದ್ಯತೆಯನ್ನು ನೀಡಿ ಅವತ್ತೇ ನಾವು ಫಲಾನುಭವಿಗಳನ್ನು ಕೂಡ ನಾವು ಅಲ್ಲಿ ಕರೆಸಿಕೊಂಡು ಅವರಿಗೆ ಅವಶ್ಯಕ ಇರುವಂತಹ ನಾವು ಸಹಾಯವನ್ನು ಅಲ್ಲಿ ಮಾಡಲಿಕ್ಕಿದ್ದೇವೆ.